ಜನಪ್ರತಿನಿಧಿಯಾಗಿದ್ರು. ಪದೇ ಪದೇ ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನೋದಾಗಿ ಸದ್ಯ BN Jagadish ಅವರು ವಾದ ಮಾಡ್ತಿದ್ರು. ಕೆಲಸ ಬಿಟ್ಟು ಓಡಿ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸಂತ್ರಸ್ತೆಯ ಹೇಳಿಕೆಯನ್ನ ಓದಲು ಮುಂದಾಗಿದ್ದಾರೆ ಈಗ SPP. ಮಹಿಳೆಯ ಹೇಳಿಕೆ ಮತ್ತೆ ಓದುವ ಅವಶ್ಯಕತೆ ಇಲ್ಲ ಅಂತ ಜಡ್ಜ್ ಹೇಳ್ತಾರೆ. ಸದ್ಯ ನಡೀತಾ ಇರುವಂತ ಕಲಾಪಗಳ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. BN Jagadish ಅವರು ಪ್ರಾಸಿಕ್ಯೂಷನ್ ಪರ ವಕೀಲರು ಹೇಳ್ತಾರೆ, ಅಲ್ಲಿ ಕೆಲಸ ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಹಿಂಗಿಂಗ್ ಆಗಿತ್ತು ಅಂತ ಸಂತ್ರಸ್ತೆಯ ಹೇಳಿಕೆ ಏನಿತ್ತಲ್ಲ ಅದನ್ನ ಓದೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಹೇಳ್ತಾರೆ, ಆ ಮಹಿಳೆಯ ಹೇಳಿಕೆಯನ್ನ ಮತ್ತೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತಾರೆ. ಸಾಮಾನ್ಯವಾಗಿ ಪ್ರಾಸಿಕ್ಯೂಷನ್ ಪರವಾಗಿ ಅದೇ ರೀತಿಯಾದಂಥ ವಾದ ಇರುತ್ತೆ. ನೋಡಿ, ಈ ರೀತಿಯಾಗಿ ಅತ್ಯಾಚಾರ ಆಗಿದೆ, ಅಪಹರಣ ಪ್ರಕರಣ ಇದೆ, ಅನೇಕ BNS act ಇರ್ಬೋದು, IPC ಕೆಲವು ವಿಚಾರಗಳನ್ನ ಮುಂದಿಟ್ಕೊಂಡು IT ಆಕ್ಟ್ಗಳು ಏನೇನು ಪ್ರಕರಣಗಳು ಉಲ್ಲೇಖ ಆಗಿದೆಯಲ್ಲ, ಅವ್ರ ಮೇಲೆ ದಾಖಲಾಗಿದೆಯಲ್ಲ, ಅದನ್ನ ಮತ್ತೆ ಮತ್ತೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಜಡ್ಜ್ ಹೇಳ್ತಾರೆ, ಇಲ್ಲ, ಆ ಹೇಳಿಕೆಯನ್ನ ಮತ್ತೆ ಓದೋದು ಬೇಡ ಅಂತ. ಒಟ್ನಲ್ಲಿ ಈಗ ಯಾವ ಪ್ರಮಾಣದ ಶಿಕ್ಷೆಯಾಗತ್ತೆ? ಸಂತ್ರಸ್ತೆಯ ಹೇಳಿಕೆ, ಸಿಕ್ಕಿರುವಂತಹ ಸಾಕ್ಷ್ಯಗಳು, ಡೇಟಾಗಳು, ಅವ್ರ ಮೇಲೆ ದಾಖಲಾಗಿರುವಂತಹ ಪ್ರಕರಣ ಎಲ್ಲವನ್ನ ಮತ್ತೆ